ಸ್ನೇಹಿತರೆ, ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಕಂಡುಬರುವ ಕೊಡಚಾದ್ರಿ ಬೆಟ್ಟವು ಭೂರಮಿಯು ಸೃಷ್ಟಿಸಿದ ಅದ್ಭುತವಾದ ದೃಶ್ಯಕಾವ್ಯವಾಗಿದ್ದು, ಈ ಬೆಟ್ಟವನ್ನು ಕೊಲ್ಲೂರು ಮೂಕಾಂಬಿಕಾ ದೇವಿಯ ಮೂಲಸ್ಥಾನವೆಂದು ಕರೆಯಲಾಗತ್ತೆ. ಸಮುದ್ರ ಮಟ್ಟದಿಂದ ಸಾವಿರದ ಮುನ್ನೂರ ನಲವತ್ತ ಮೂರು ಮೀಟರ್ ಎತ್ತರದಲ್ಲಿರುವ ಈ ಬೆಟ್ಟವು ಕರ್ನಾಟಕದಲ್ಲಿರುವ ಅತಿ ಎತ್ತರದ ಬೆಟ್ಟಗಳಲ್ಲಿ ಒಂದಾಗಿದೆ. ಕೊಡಚಾದ್ರಿಯಲ್ಲಿ ಸೌಪರ್ಣಿಕಾ ನದಿಯ ಮೂಲವಿದ್ದು, ಈ ಬೆಟ್ಟದಲ್ಲಿ ಆದಿಶಂಕರಾಚಾರ್ಯರು ತಪಸ್ಸು ಮಾಡಿರುವಂತಹ ಸ್ಥಳ ಹಾಗೂ ಮೂಕಾಂಬಿಕೆಯು ಮೂಕಾಸುರನನ್ನ ಸಂಹರಿಸಿದ ಸ್ಥಳವಿದೆ. ಕೊಡಚಾದ್ರಿ ಬೆಟ್ಟವು ಪುಣ್ಯಕ್ಷೇತ್ರವಾಗಿಯೂ ಗುರುತಿಸಿಕೊಂಡಿದೆ. ಕೇರಳ ಹಾಗೂ ಕರ್ನಾಟಕದ ಗಡಿರೇಖೆಯಂತೆ ಕಾಣುವ ಈ ಬೆಟ್ಟದ ಮೇಲೆ ನಿಂತು ನೋಡಿದ್ರೆ ಅಗಣಿತವಾದ ಪ್ರಕೃತಿ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಬಹುದಾಗಿದೆ. ಈ ಶಿಖರದ ಮೇಲೆ ಸಾವಿರದ ಐನೂರು ವರ್ಷಗಳಷ್ಟು ಪುರಾತನವಾದ ಸರ್ವಜ್ಞ ಪೀಠವಿದ್ದು, ಈ ಪೀಠವನ್ನು ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಅತ್ಯಂತ ಸುಂದರವಾಗಿರುವಂತಹ ಕೊಡಚಾದ್ರಿ ಬೆಟ್ಟವನ್ನು ಕಾಲ್ನಡಿಗೆಯ ಮೂಲಕ ಅಥವಾ ಜೀಪ್ ಸವಾರಿ ಮೂಲಕ ವೀಕ್ಷಿಸಬಹುದಾಗಿದೆ. ಚಾರಣ ಮಾಡ ಬಯಸುವವರು ಹೊಸನಗರ ತಾಲೂಕಿನ ಸಂಪೆಕಟ್ಟೆ ಗ್ರಾಮದಿಂದ ಇರುವಂತಹ ರಸ್ತೆಯ ಮುಖಾಂತರ ಚಾರಣವನ್ನ ಕೈಗೊಳ್ಳಬಹುದಾಗಿದೆ. ಇಂತಹ ಅತ್ಯದ್ಭುತವಾದ ಕೊಡಚಾದ್ರಿ ಬೆಟ್ಟವು ನಮ್ಮ ನಾಡಿನಲ್ಲಿರುವುದೇ ನಮಗೆಲ್ಲ ಹೆಮ್ಮೆಯಾಗಿದೆ. ಸಾಧ್ಯವಾದರೆ ಜೀವನದಲ್ಲಿ ನೀವು ಕೂಡ ಒಮ್ಮೆಯಾದರೂ ಕೊಡಚಾದ್ರಿ ಸೌಂದರ್ಯವನ್ನ ಕಣ್ತುಂಬಿಕೊಂಡು ಬನ್ನಿ. ಧನ್ಯವಾದಗಳು.